ಮುಖ್ಯಮಂತ್ರಿಗಳೇ ಹಾಗೆ ಅರಣ್ಯ ಮಂತ್ರಿಗಳೇ, ಈ ಸುದ್ದಿಯನ್ನ ನೋಡಿ. ಈ ಅರಣ್ಯಾಧಿಕಾರಿಗೆ ಕಡಿವಾಣ ಹಾಕೋರು ಯಾರೂ ಇಲ್ವಾ? ಬಂಡೀಪುರ ಮುಖ್ಯ ಸಂರಕ್ಷಣಾಧಿಕಾರಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಸಿಸಿಎಫ್ ಡಾಕ್ಟರ್ ರಮೇಶ್ ಕುಮಾರ್ ವಿರುದ್ಧ ಪರಿಸರವಾದಿಗಳು ಸಿಟ್ಟನ್ನ ಹೊರಹಾಕಿದ್ದಾರೆ. ರಮೇಶ್ ಕುಮಾರ್ ಹಟಾವೋ, ಬಂಡೀಪುರ ಬಚಾವೋ ಅಂತ ಹೇಳ್ತಿದ್ದಾರೆ. ಸಿಸಿಎಫ್ ರಮೇಶ್ ಕುಮಾರ್ ರಿಂದ ವ್ಯಾಪಕ ಭ್ರಷ್ಟಾಚಾರ ನಡೀತಿದೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಸಿಸಿಎಫ್ ರಮೇಶ್ ಕುಮಾರ್ ವಿರುದ್ಧ ಲೋಕಾಯುಕ್ತ ತನಿಖೆ ಆಗ್ಬೇಕು. ತನಿಖೆಗೂ ತನಿಖೆ ಆಗಿದೆ, ತನಿಖೆಗೂ ಕೂಡ ಜಗ್ಗಿಲ್ಲ ಈ ಮೊಂಡ ಅಧಿಕಾರಿ ಸಿಸಿಎಫ್ ರಮೇಶ್ ಕುಮಾರ್. ವರ್ಗಾವಣೆ ಮಾಡಿದ್ರು ಕೂಡ ಸಿಐಟಿಯಿಂದ ತಡೆ ತಂದಿದ್ದಾರೆ ರಮೇಶ್ ಕುಮಾರ್. ಸಿಐಟಿ ಆದೇಶದ ಪ್ರಕಾರ ಫೆಬ್ರವರಿ ಹತ್ತೊಂಬತ್ತಕ್ಕೆ ಎರಡು ವರ್ಷ ಅವಧಿ ಪೂರ್ಣ ಆಗತ್ತೆ. ಅವಧಿ ಪೂರ್ಣಗೊಂಡ ನಂತರ ಕೂಡ ಅಧಿಕಾರದಲ್ಲಿ ಮುಂದುವರಿತಾ ಇದ್ದಾರೆ ತಮಿಳುನಾಡು ಮೂಲದ ಐಎಫ್ಎಸ್ ಅಧಿಕಾರಿ ರಮೇಶ್ ಕುಮಾರ್. ಬಂಡೀಪುರ ವ್ಯಾಪ್ತಿಯ ಆರ್ಎಫ್ಒಗಳಿಗೆ ರಮೇಶ್ ಕುಮಾರ್ ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಬಂಡೀಪುರ ಅಭಯಾರಣ್ಯ ನಿರ್ವಹಣೆಗೆ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡ್ತಾ ಇರುವಂತದ್ದು ಸರ್ಕಾರ ಹಾಗೂ ಟೈಗರ್ ಫೌಂಡೇಶನ್ ನಿಂದ ಹಣ ಬರ್ತಾ ಇದೆ. ಕೋಟಿಗಟ್ಟಲೆ ಹಣ ಬಂದ್ರೂ ಕೂಡ ನಿರ್ವಹಣೆಗೆ ಹಣವನ್ನ ಕೊಡ್ತಾ ಇಲ್ವಂತೆ ಈ ಸಿಸಿಎಫ್. ದುಸ್ಥಿತಿಯಲ್ಲಿರುವಂತಹ ಜೀಪ್ಗಳು ಟೈರ್ ಸವೆದ್ರು ಕೂಡ ಅದನ್ನ ಬದಲು ಮಾಡಿಲ್ಲ. ಸಫಾರಿ ಹಣದಲ್ಲೂ ಕೂಡ ಲೂಟಿ ಹೊಡಿತಾರಂತೆ. ಯಾವುದಕ್ಕೂ ರಶೀದಿ ಕೊಡ್ತಾ ಇಲ್ಲ. ಬೇಕಾದಂತಹ ಅಧಿಕಾರಿಗಳಿಗೆ ಮಣೆ ಹಾಕ್ತಾರೆ, ಉಳಿದವರಿಗೆ ಕಿರುಕುಳವನ್ನ ಕೊಡ್ತಾರೆ. ತಮಿಳುನಾಡಿನ ಅರಣ್ಯ ಸಂಶೋಧಕರಿಗೆ ರಾಜಾತಿಥ್ಯವನ್ನ ಮಾಡಿದ್ರೆ ಕನ್ನಡಿಗರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಂತೆ. ಮುಖ್ಯಮಂತ್ರಿಗಳೇ, ಅರಣ್ಯ ಸಚಿವರೇ, ಏನ್ ಮಾಡ್ತಾ ಇದ್ದೀರಿ? ಈ ಸುದ್ದಿ ನಿಮ್ಮ ಕಿವಿಗೆ ಇನ್ನೂ ಬಿದ್ದಿಲ್ವಾ? ಇಂತಹ ಅರಣ್ಯಾಧಿಕಾರಿ ಇಲಾಖೆಯಲ್ಲಿ ಇರಬೇಕಾ? ಅದನ್ನ ನೀವೇ ಡಿಸೈಡ್ ಮಾಡಿ. ಯಾರು ಹೇಳೋರು ಕೇಳೋರು ಇಲ್ವಾ? ಹಾಗಿದ್ರೆ ಸದ್ಯ ಈ ಅಧಿಕಾರಿಯ ವಿರುದ್ಧ ಆಕ್ರೋಶಗಳನ್ನ ಹೊರಹಾಕ್ಲಾಗ್ತದೆ.
ಅಲ್ಲಿ ರೈತರಿಗೆ ತೊಂದರೆ ಆಗತ್ತೆ ಅಥವಾ ವನ್ಯಜೀವಿಗೆ ತೊಂದರೆ ಆಗತ್ತೆ. ಸೊ ಇದೆಲ್ಲ ಒಂದು ಯಾರು ಬ್ಲೇಮ್ ಮಾಡ್ಬೇಕಂದ್ರೆ ಅಡ್ಮಿನಿಸ್ಟ್ರೇಷನ್ ಮಾತ್ರ ಬ್ಲೇಮ್ ಮಾಡೋಕ್ಕಾಗತ್ತೆ. ಯಾಕಂದ್ರೆ ಅಡ್ಮಿನಿಸ್ ಅಡ್ಮಿನಿಸ್ಟ್ರೇಷನ್ ಕರೆಕ್ಟಾಗಿದ್ದರೆ ಈ ಥರ ವರ್ಷ ಪೂರ ಈ ಥರ ಸುದ್ದಿಗಳು ಬರೋಕ್ಕೆ ಯಾಕೋ ಸಾಧ್ಯ ಇಲ್ಲ. ನಾಗರಹೊಳೆನೂ ಇದೆ, ಪಿ ಆರ್ ಟಿನೂ ಇದೆ, ಕಾಳಿ ಟೈಗರ್ ರಿಸರ್ವ್ ಇದೆ, ಭದ್ರಾ ಟೈಗರ್ ರಿಸರ್ವ್ ಇದೆ. ಅದು ಈ ಥರ ಸುದ್ದಿ ನೀವು ಕೇಳೋದಿಲ್ಲ. ವರ್ಷ ಪೂರ ಒಂದು ಇವೆಂಟ್ ಆಗ್ತಾನೆ ಇದೆ. ಸೊ ನಾವು ಸೀದಾ ಹೇಳ್ಬೇಕಂದ್ರೆ ಇದು ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್. ಈಗ ನಿನ್ನೆ ಒಂದು ಹೆಂಗಸರಿಗೆ, ಐವತ್ತು ವರ್ಷದ ಹೆಂಗಸರಿಗೆ ಒಂದು ಹುಲಿ ದಾಳಿಯಾಗಿ ಅವ್ರನ್ನ ಅರ್ಧ ತಿಂದು ಹೋಗಿದೆ ಹುಲಿ. ಈಗ ಅದಕ್ಕೆ ಸರ್ಕಾರ ಅದರಿಂದ ಅದರಿಂದ ಹದಿನೈದು ಲಕ್ಷ ಚೆಕ್ ಕೊಟ್ಟಿದ್ದಾರೆ. ಬಟ್ ದುಡ್ಡು ಮುಖ್ಯನಾ ಜೀವ ಮುಖ್ಯನಾ, ಅದು ನಾವು ಪ್ರಶ್ನೆ ಮಾಡ್ಬೇಕಾಗಿರುತ್ತೆ. ಒಂದ್ ಕಡೆ ಆನೆ ತುಳ್ದಾಗೂ ಜನ ಗಲಾಟೆ ಮಾಡಿದಾಗ ಸರ್ಕಾರ ಅದಕ್ಕೆ ದುಡ್ಡು ಕೊಡ್ತಾರೆ, ಕಾಂಪನ್ಸೇಷನ್ ಕೊಡ್ತಾರೆ. ಅಥವಾ ನಮ್ಮ ರೈತರದ್ದು ಬೆಳೆ ಬೆಳೆಸಿರೋದು ಏನೋ ಹಾಳಾದ್ರೂ ಅದಕ್ಕೂ ಕಾಂಪನ್ಸೇಷನ್ ಕೊಡ್ತಾರೆ. ಇದಕ್ಕೆಲ್ಲ ಒಂದು ಬೆಲೆ ಕಟ್ಟಬೇಕಂದ್ರೆ ಜೀವ ಬಹಳ ಮುಖ್ಯ. ಸೊ ಈ ಜೀವ ಯಾಕೆ ಈ ತರ ಪ್ರಯತ್ನ ಇದಾಗ್ತಿದೆ ಅಂದ್ರೆ, ತೊಂದರೆ ಆಗ್ತಿರೋದಂದ್ರೆ ಅಡ್ಮಿನಿಸ್ಟ್ರೇಷನ್ ಇಲ್ಲ. ಈಗ ಎಲ್ರಿಗೂ ಗೊತ್ತಿರೋ ವಿಷಯನೇ, ಅಲ್ಲಿರೋ ಆರ್ ಎಫ್ ಒಗಳಿಗೆಲ್ಲ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ. ಆಮೇಲೆ ಅವ್ರ ಬಗ್ಗೆ ಲೋಕಾಯುಕ್ತ ಕೇಸ್ ನಡೀತಿದೆ, ಅವ್ರ ಮುಂಚೆ ಎರಡು ಎನ್ಕ್ವೈರಿನೂ ಆಗಿತ್ತು ಅವ್ರ ಬಗ್ಗೆ. ಸೊ ಇಂಥ ಒಂದು ವ್ಯಕ್ತಿಯಿಂದ ನಮ್ಮ ಕಾಡಿಗೆ ಈ ತರ ತೊಂದರೆ ಬರೋದು ಸರಿ ಹೋಗೋದಿಲ್ಲ. ಸರ್ಕಾರ ಎಲ್ಲ ಪ್ರಯತ್ನ ಮಾಡಿದೆ. ಈಗ ನಾವು ಜನರು ಸೇರಿ ಇವ್ರನ್ನ ಹೆಂಗಾರ ಅಲ್ಲಿಂದ ತಲೆ ಕಳ್ಳೆ ಕಳಿಸ್ಲೇಬೇಕು. ಯಾಕಂದ್ರೆ ದಿನಗಟ್ಲು ಒಂದು ರೈತರಿಗೆ ತೊಂದರೆ ಆಗ್ತಿದೆ ಅಂದ್ರೆ ರೈತರಿಂದ ಅರ್ಧಕ್ಕರ್ಧ ಕಾಡು ಉಳಿದಿರೋದು ನಾವ್ ಯಾವತ್ತೂ ಜ್ಞಾಪಕ ಇಟ್ಕೋಬೇಕು. ಅಲ್ಲಿ ಆರ್ ಎಫ್ ಒಗಳು ಕೆಲಸ ಮಾಡಕ್ ಬಿಡ್ತಿಲ್ಲ, ಅದು ಇರೋ ದುಡ್ಡೆಲ್ಲ ಇವ್ರು ಯಾ ಎಲ್ಲೋ ಬೇರೆ ಕಡೆ ಹೋಗ್ತಿದೆ ಅಂತ ಕಾಣುತ್ತೆ. ಇದು ಪಾಪ ನಮ್ಮ ಸ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಗೆ ಹೆಸರು ಹಾಳು ಮಾಡೋಕ್ಕಿಂತ ಆಫೀಸರ್ಗಳಿದ್ದಾರೆ, ಸರ್ಕಾರಕ್ಕೆ ತೊಂದರೆ ಕೊಡೋಕ್ಕೆ ಈ ತರ ಆಫೀಸರ್ಗಳಿದ್ದಾರೆ. ಅಲ್ಲಿರೋ ರೈತರಿಗೆ ತೊಂದರೆ ಕೊಡೋಕ್ಕಿಂತ ಆಫೀಸರ್ಗಳಿದ್ರೆ ಸರಿ ಹೋಗೋದಿಲ್ಲ. ನಮಗೆ ಬೇಕಾಗಿರೋದು ಕನ್ಸರ್ವೇಷನ್. ಅವರು ಒಳ್ಳೆ ಜನ ಕೆಟ್ಟ ಜನ ನಾವ್ ಹೇಳಲ್ಲ, ಅವ್ರು ಮಾಡ್ತಿರೋದು ಸರಿ ಇಲ್ಲ. ಸೊ ಫಸ್ಟ್ ಅವ್ರು ಅಲ್ಲಿಂದ ಹೋಗ್ಬೇಕು.